ಇದು ಶಾರದಮ್ಮನ ಸಣ್ಣ ಫ್ಯಾಮಿಲಿ. ಇವ್ರ ಮನೇಲಿ ನಾಲ್ಕು ಜನ ಮಾತ್ರ ಇರ್ತಾರೆ, ಅತ್ತೆ, ಮಾವ, ಮಗ, ಸೊಸೆ. ಆದ್ರೆ ಅತ್ತೆ ಮಾತ್ರ ಬಹಳ ಕೋಪಿಷ್ಠೆ ಮತ್ತು ದುರಹಂಕಾರಿ ಇರ್ತಾಳೆ. ಆದ್ರೆ ಸೊಸೆ ಮಾತ್ರ ಬಹಳ ಮುಗ್ಧವಾಗಿ ಇರ್ತಾಳೆ. ಈ ಸೊಸೆ ಎಲ್ಲಿ ಹೋದ್ಲೋ ಏನೋ. ಏ ಅನು, ಬಾರೆ ಇಲ್ಲಿ. ಎಷ್ಟೊತ್ತೆ ಅದು ಕಾಫಿ ಮಾಡಕ್ಕೆ? ಅಯ್ಯೋ ದೇವ್ರೆ, ಅತ್ತೆ ಕೂಗ್ತಾ ಇದಾರೆ. ಹಾ ಅತ್ತೆ, ಬಂದೆ, ಒಂದೇ ನಿಮಿಷ, ಕಾಫಿ ತಗೊಂಡ್ ಬರ್ತಾ ಇದೀನಿ. ತಗೊಳ್ಳಿ ಅತ್ತೆ, ಕಾಫಿ ರೆಡಿ ಮಾಡ್ತಾ ಇದ್ದೆ. ಒಂದು ಕಾಫಿ ರೆಡಿ ಮಾಡಕ್ಕೆ ಅರ್ಧ ಗಂಟೆ ಬೇಕೇನೆ ನಿನ್ಗೆ? ಎಷ್ಟೊತ್ತೆ ಅದು? ಹಾ, ನಿನ್ ಮನೇಲಿ ಏನು ಹೇಳ್ಕೊಟ್ಟಿಲ್ವಾ ನಿಂಗೆ? ಇದೇನಾ ಹೇಳ್ಕೊಟ್ಟಿರೋದು ನಿನ್ಗೆ? ಅತ್ತೆ, ಅರ್ಧ ಗಂಟೆಯಲ್ಲಿ ಇನ್ನೊಂದು ಹತ್ತು ನಿಮಿಷದಲ್ಲೇ ನಾನು ಮಾಡ್ಕೊಂಡು ಬಂದಿದ್ದೀನಿ ಅಲ್ವಾ? ನನಗೆ ಎದುರುತ್ರ ಕೊಡ್ತೀನಿ ನೋಡು, ಎದುರುತ್ರ ಕೊಟ್ರೆ ಸರಿ ಇರಲ್ಲ. ನಾನು ಏನು ಹೇಳ್ತೀನಿ ಅದನ್ನ ಕೇಳ್ಕೊಂಡು ಬಿದ್ದಿರ್ಬೇಕು, ಅಂದ್ರಷ್ಟೇ ನಿಮ್ಗೆ ಇಲ್ಲಿ ಜಾಗ, ಇಲ್ಲ ಅಂದ್ರೆ ಹೋಗ್ತಾ ಇರೋ ನಿನ್ ತವ್ರ ಮನೆಗೆ. ಅತ್ತೆ ದುರಹಂಕಾರಿ, ಕೋಪ ಜೊತೆಗೆ ಜಿಪುಣತನನೂ ಇವಳಿಗೆ ಇರುತ್ತೆ. ಏನಿದು ಕಾಫಿ ಇಷ್ಟೊಂದು ಸಕ್ಕರೆ ಹಾಕಿದ್ಯಾ? ಏನು ಒಮ್ಮಕ್ಳೆ ನನಗೆ ಶುಗರ್ ಬರ್ಸಿ ಗೊಟ್ಟ ಕಲಿಸ್ಬೇಕು, ನೀನಿಲ್ಲಿ ರಾಣಿ ತರ ಇರ್ಬೇಕು ಅಂತ ಅನ್ಕೊಂಡಿದ್ಯಾ ಹೇಗೆ? ಮನೇಲಿ ಸಕ್ಕರೆ ಉಳಿಸಿದ್ಯಾ ಇಲ್ವೋ? ಎಷ್ಟು ಸುರಿದಿದ್ಯಾ ಇದಕ್ಕೆ ಸಕ್ಕರೆನ? ಅತ್ತೆ ಈಗ ಹೇಳಿ ಕಾಫಿನ ಅವಳ ಮುಖದ ಮೇಲೆ ಎಸೆದು ಬಿಡ್ತಾಳೆ. ಅಯ್ಯೋ ಅಮ್ಮ, ಉರಿ ಉರಿ. ಅತ್ತೆ, ನಿಜ ಹೇಳ್ಬೇಕು ಅಂದ್ರೆ ನಾನು ಕಾಫಿಗೆ ಸಕ್ಕರೆ ಸ್ವಲ್ಪನೇ ಹಾಕಿದೀನಿ ಅತ್ತೆ. ಮತ್ತೆ ಮತ್ತೆ ಎದುರು ಮಾತಾಡ್ತೀನಿ ನಾಯಿ, ಹೋಗು ನಿನ್ ಕೆಲಸ ನೋಡ್ಕೊ. ನನ್ನ ಕಣ್ಣು ಮುಂದೆ ನಿಲ್ಬೇಡ ನೀನು ಒಂದು ಕ್ಷಣ. ಪಾಪ ಅನು ಮುಖಕ್ಕೆ ಕಾಫಿ ಸುರಿದ್ರು ಕೂಡ ಅವಳಿಗೆ ಏನು ಒಂದು ಮಾತು ಆಡದೆ ಅಲ್ಲಿಂದ ಸುಮ್ಮನೆ ಹೊರಟೋಗ್ಬಿಡ್ತಾಳೆ. ನನಗೆ ಎದುರು ಮಾತಾಡ್ತಾಳೆ. ಮೊದಲೇ ನನಗೆ ಎದುರು ಮಾತಾಡೋರ್ ಕಂಡ್ರೆ ಆಗಲ್ಲ, ಇವಳು ನನ್ನ ಮನೆಗೆ ಬಂದು ನನಗೆ ಎದುರು ಮಾತಾಡ್ತಾಳೆ. ಎಷ್ಟು ಕೊಬ್ಬಿರ್ಬೇಕು ಇವಳಿಗೆ. ಮರುದಿನ ಅನು ಗಿಡಗಳಿಗೆ ನೀರು ಬಿಡ್ತಾ ಇರ್ತಾಳೆ. ಆಹಾ, ಈ ಗಿಡಗಳು ಎಷ್ಟು ಸುಂದರವಾಗಿವೆ. ಇವುಗಳನ್ನ ನೋಡ್ತಾ ಇದ್ರೆ ಈ ಗಿಡಗಳ ತರ, ಈ ಹೂವುಗಳ ತರನೇ ಇದ್ದು ಬಿಡಬೇಕು ಅನ್ಸುತ್ತೆ ನಮಗೂ. ಹಾ ಮಹಾರಾಣಿ ಹಾಡು ಹಾಡ್ತಾ ನಿಂತಿರೋದು ನೋಡಿ ಇವಳು. ಹೇ, ಏನು ಮಾಡ್ತಾ ಇದ್ದೀನಿ ಇಲ್ಲಿ? ಒಳಗಡೆ ಅಷ್ಟು ಕೆಲಸ ಬಿದ್ದಿದೆ, ನಾನು ಊಟಕ್ಕೂ ಕೊಟ್ಟಿಲ್ಲ, ಇಲ್ಲಿ ಬಂದು ಈ ಅಂತ ಕಿಸಿತಾ ಇದೆಯಾ? ಏನ್ ಮಾಡ್ತಾ ಇದ್ದೀನಿ ನೀನು? ಅದು ಅತ್ತೆ, ಸಸಿಗಳಿಗೆ ನೀರು ಬಿಡ್ತಾ ಇದ್ದೆ. ಒಂದು ನಾಲ್ಕು ಪಾಟ್ಸಿಗೆ ನೀರು ಬಿಡೋಕೆ ಎಷ್ಟೊತ್ತೆ ಬೇಕು ನಿನಗೆ? ಒನ್ ಅವರ್ ಆಯ್ತು ನೀನು ಇಲ್ಲಿ ಬಂದು, ಏನ್ ಮಾಡ್ತಾ ಇದೀಯಾ? ಇಲ್ಲ ಅತ್ತೆ, ಇವಾಗ ತಾನೇ ಬಂದೆ ನಾನು, ಒಂದು ಹತ್ತು ನಿಮಿಷ ಆಯ್ತು ಅಷ್ಟೇ. ಮತ್ತೆ ಎದುರು ಮಾತಾಡ್ತೀಯಾ? ಸೊಸೆ ಎದುರು ಮಾತಾಡಿದ್ಲು ಅಂತ ಕೋಪದಿಂದ ಅಲ್ಲಿದ್ದ ನೀರಿನ ಪಾಟ್ನ ತಗೊಂಡು ಅವಳ ಮುಖದ ಮೇಲೆ ಎಸೆದು ಬಿಡ್ತಾಳೆ. ಪಾಪ ಅನು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಹೀಗೆ ಪ್ರತಿದಿನ ಅವಳ ಅತ್ತೆ ಅವಳ ಮೇಲೆ ಕೋಪದಿಂದ ವರ್ತಿಸ್ತಾ ಇರ್ತಾರೆ. ಬರೀ ದುರಹಂಕಾರ, ಕೋಪ ಇವಳಲ್ಲಿ ತುಂಬಿಕೊಂಡಿರುತ್ತೆ, ಮತ್ತು ಜಿಪುಣತನ ಕೂಡ ಇವಳಲ್ಲಿ ಇರುತ್ತೆ. ಇಷ್ಟೊಂದು ನೀರನ್ನ ವೇಸ್ಟ್ ಮಾಡ್ತಾ ಇದೀಯಾ ನೀನು? ನೋಡು ಎಷ್ಟು ನೀರುಗಳನ್ನ ಗಿಡಗಳಿಗೆ ಸುರಿದ್ಯಾ. ಅನು ಏನು ಹೇಳದೆ ಅಲ್ಲಿಂದ ಅಳ್ತಾ ಹೊರಟೋಗ್ಬಿಡ್ತಾಳೆ. ಇಷ್ಟು ನೀರು ಸಸಿಗಳಿಗೆ ಹಾಕಿದ್ರೆ ಕರೆಂಟ್ ಬಿಲ್ ಎಷ್ಟು ಬರಲ್ಲ? ಕರೆಂಟ್ ಬಿಲ್ ತುಂಬಿ ತುಂಬಿ ನನ್ನ ಮಗ ಮತ್ತೆ ನನ್ನ ಗಂಡ ಇಬ್ರು ಸಾಯ್ಬೇಕು. ಇಲ್ಲಿ ನೀರು ಬಿಡ್ತಾ ನಿಂತಿದ್ದಾಳೆ ಮುಂಡೆ.
ಮರುದಿನ ಅನು ಕಿಚನ್ನಲ್ಲಿ ಕೆಲಸ ಮಾಡುವಾಗ ಹುಷಾರ್ ತಪ್ಪಿ ಬಿದ್ದ್ಬಿಡ್ತಾಳೆ. ಅಮ್ಮ! ಅನು ತಲೆ ಸುತ್ತಿ ಅಡುಗೆ ಮನೆಯಲ್ಲೇ ಬಿದ್ದ್ಬಿಡ್ತಾಳೆ.
ಏನೋ ಶಬ್ದ ಆಯ್ತಲ್ಲ, ಏನದು ಅಡುಗೆ ಮನೇಲಿ? ಅನು, ಏನಾಯ್ತನು? ಎದ್ದೇಳು.
ರಾಜೇಶ್ ಓಡೋಡಿ ಬಂದು ಅನುನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾನೆ.
ಎಲ್ಲಿ ಅಮ್ಮ, ಕೈ ಕೊಡಿ ಇಲ್ಲಿ.
ಡಾಕ್ಟರ್, ನನ್ಗೇನಾಯ್ತು?
ಹಾಂ ಅಮ್ಮ, ಹೇಳ್ತೇನೆ ಹೇಳ್ತೇನೆ. ನೀವು ತಾಯಿ ಆಗ್ತಿದ್ದೀರಾ, ತುಂಬ ಖುಷಿಯಾದ ವಿಚಾರ. ಇನ್ಮೇಲೆ ನೀವು ತುಂಬ ಸ್ಟ್ರೆಸ್ ಮಾಡ್ಕೋಬಾರ್ದು. ತುಂಬ ವೀಕ್ನೆಸ್ ಕೂಡ ಆಗಿದ್ದೀರಾ. ಇರಿ, ನಿಮ್ಮ ಮನೆಯವ್ರನ್ನ ಕರೆದು ಹೇಳ್ತೀನಿ. ಪೇಷಂಟ್ ಕಡೆಯವ್ರು ಯಾರಿದ್ದೀರಾ, ಬನ್ನಿ ಒಳಗಡೆ.
ಹಾಂ ಡಾಕ್ಟರ್, ಹೇಳಿ, ಏನಾಗಿದೆ ನನ್ನ ಹೆಂಡ್ತಿಗೆ?
ಭಯ ಪಡೋವಂಥ ವಿಚಾರ ಏನೂ ಇಲ್ಲ, ತುಂಬ ಖುಷಿಯಾಗಿರೋ ವಿಷಯನೇ. ನಿಮ್ಮ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾರೆ, ಇವಾಗ ಒಂದೂವರೆ ತಿಂಗಳು.
ಹೌದಾ? Thank you doctor.
ಆದರೆ ತುಂಬ ವೀಕ್ನೆಸ್ ಕೂಡ ಆಗಿದ್ದಾರೆ. ಅವ್ರಿಗೆ ನೀವು ಜಾಸ್ತಿ ಕೆಲಸ ಮಾಡೋಕ್ಕೆ ಹಚ್ಚಬೇಡಿ, ತುಂಬ ಸ್ಟ್ರೆಸ್ ಮಾಡ್ಕೊಳ್ಳೋಕೆ ಹೇಳಬೇಡಿ. ಹಣ್ಣು ಹಂಪಲು ತರಕಾರಿ ಎಲ್ಲ ತಿನ್ನೋಕೆ ಕೊಡಿ, ಯಾಕಂದರೆ ತುಂಬ ವೀಕ್ನೆಸ್ ಕೂಡ ಆಗಿದ್ದಾರೆ ಅವರು. ಮೈಯಲ್ಲಿ ಬ್ಲಡ್ ಕೂಡ ಕಡಿಮೆ ಇದೆ. ಅದಕ್ಕೆ ನಾನೊಂದಿಷ್ಟು ಟ್ಯಾಬ್ಲೆಟ್ಸು ಮತ್ತು ಟಾನಿಕ್ ಬರೆದು ಕೊಡ್ತೀನಿ, ಅದನ್ನು ಟೈಮ್ ಸರಿಯಾಗಿ ತಗೊಳ್ಳೋಕೆ ಹೇಳಿ, ಆಯಿತಾ? ಪ್ರತಿ ತಿಂಗಳು ಸರಿಯಾದ ಸಮಯಕ್ಕೆ ನೀವು ಚೆಕಪ್ ಮಾಡಿಸ್ಕೊಂಡು ಹೋಗಬೇಕು.
ಸರಿ ಡಾಕ್ಟರ್, ಆಯಿತು.
ರಾಜೇಶ್ ಮತ್ತೆ ಅನುಗೆ ತುಂಬಾ ಖುಷಿಯಾಗುತ್ತೆ ತಾವು ತಂದೆ ತಾಯಿ ಆಗುವಂತ ವಿಚಾರವನ್ನು ಕೇಳಿ. ಹಾಗೆ ಮನೆಗೆ ಹೋಗ್ತಾರೆ. ರಾಜೇಶ್ ಮತ್ತೆ ಅನು ಮನೆಗೆ ಬರ್ತಾರೆ.
ಅಮ್ಮ, ಅಮ್ಮ, ಎಲ್ಲಿದ್ಯಮ್ಮ? ಬೇಗ ಬಾರಮ್ಮ.
ಏನು ನಿಂದ ಸುಮ್ಮನೆ ಕೂಗ್ತಾ ಇದ್ಯಾ? ಬರೋವರೆಗೂ ತಡ್ಕೊಳಕ್ಕಾಗಲ್ಲ ನಿಂಗೆ? ನಾನೇನೋ ಇವಳು ಸತ್ತೆ ಹೋದ್ಲೇನೋ, ಅದಕ್ಕೆ ಇಷ್ಟು ಕೂಗ್ತಾ ಇದ್ದಾನೇನೋ ಅನ್ಕೊಂಡೆ.
ಅಮ್ಮ, ಏನು ಮಾತು ಅಂತ ಆಡ್ತೀಯ? ಹಾಗೆಲ್ಲ ಮಾತಾಡ್ತಾರಾ?
ಆಹಾ, ಇವನ್ ಬಂದ್ಬಿಟ್ಟ ಹೆಂಡತಿ ಗುಲಾಮ. ಏನ್ ಹೇಳೋ ಮೊದಲು?
ಅಮ್ಮ, ಅನು ತಾಯಿ ಆಗ್ತಾಳೆ, ನಾನು ತಂದೆ ಆಗ್ತಾ ಇದ್ದೀನಮ್ಮ. ನಿನಗೆ ಒಂದು ಪುಟ್ಟ ಮೊಮ್ಮಗು ಬರುತ್ತೆ ನಿನಗೆ ಆಟ ಆಡೋಕ್ಕೆ.
ಆ ಪೆಟ್ಟ ನನ್ನಗು ಅಂತೆ, ನಾನೇನ್ ಮಾಡ್ಬೇಕು? ದುರಹಂಕಾರಿ ಅತ್ತೆಗೆ ಅನು ತಾಯಿಯಾಗಿರೋ ವಿಷಯ ಕೇಳಿ ಖುಷಿನೇ ಆಗಲ್ಲ, ಇನ್ನೂ ಸಿಟ್ಟು ಬರುತ್ತೆ. ಪಾಪ ಅನು ಅದನ್ನ ನೋಡ್ಬಿಟ್ಟು ಅವಳಿಗಿನ್ನೂ ಸಖತ್ ಬೇಜಾರು ಕೂಡ ಆಗುತ್ತೆ.
ಅಮ್ಮ, ನಿನಗೆ ಖುಷಿ ಆಗ್ಲಿಲ್ವೇನಮ್ಮ ಈ ವಿಷಯ ಕೇಳಿ?
ನನಗೆ ಯಾಕೆ ಖುಷಿ ಆಗ್ಬೇಕು? ನಾನಾ ತಾಯಿಯಾಗಿರೋದು? ಯಾವಳು ಆಗಿದ್ರೆ ನಾನೇ ಖುಷಿ ಪಡ್ಬೇಕು?
ಅಮ್ಮ, ಬೇರೆ ಯಾರು ಅಲ್ಲಮ್ಮ, ಇವಳು ನಿನ್ನ ಸೊಸೆ ಅಲ್ವಾ? ನಾನು ನಿನ್ನ ಮಗ.
ಏಯ್ ಮುಚ್ಚ ಬಾಯಿ. ಬಂದ್ಬಿಟ್ಟ ದೊಡ್ಡದಾಗಿ ತಂದೆ ಅಂತ ತಂದೆ. ಅತ್ತೆ ಮುಖ ತಿರುಕೊಂಡು ಹೋಗ್ಬಿಡ್ತಾಳೆ.
ಅನು, ನೀನೇನು ಬೇಜಾರಾಗಬೇಡ, ನಿನಗೆ ನಾನಿದ್ದೀನಿ. ನೀನು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ. ನೀನು ಕರೆಕ್ಟಾಗಿ ಟ್ಯಾಬ್ಲೆಟ್ಸು ಟಾನಿಕ್ಸು ಎಲ್ಲ ಕರೆಕ್ಟಾಗಿ ತಗೋ, ಆಯಿತಾ? ನಿನಗೇನು ಬೇಕೋ ಎಲ್ಲ ತರಿಸ್ಕೊಂಡು ತಿನ್ನು. ಹಣ್ಣು ಹಂಪಲು ಎಲ್ಲ ತಂದಿಡ್ತೀನಿ. ಅಮ್ಮನ ಕೈಗೆ ಹಣ ಹಣ ಕೊಟ್ಟಿರ್ತೀನಿ, ತರಿಸ್ಕೊಂಡು ತಿನ್ನು, ಆಯಿತಾ? ನೀನೇನು ತಲೆ ಕೆಡಿಸ್ಕೋಬೇಡ ಅಮ್ಮನ ಮಾತಿಗೆ. ಅವರು ಹಾಗೆ ಗೊತ್ತಲ್ವ ನಿನಗೆ, ಅವರು ಸ್ವಲ್ಪ ಕೋಪಿಷ್ಟೆ ಅಂತ.
ಹಾ ಸರಿ ರೀ, ನನಗೆ ಗೊತ್ತು. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ತಗೊಳ್ಳಿ.
ಸರಿ, ನೀನು ಹೋಗು, ಸ್ವಲ್ಪ ರೆಸ್ಟ್ ಮಾಡು.
ಆಯ್ತು ರೀ. ಮರುದಿನ ಅನು ಬೆಡ್ ಮೇಲೆ ರೆಸ್ಟ್ ತಗೊಳ್ತಾ ಕೂತಿರ್ತಾಳೆ.
ಮಹಾರಾಣಿ ಎಲ್ಲ ಆರಾಮಾಗಿದ್ದಾಳೆ. ಎಷ್ಟು ನಾಟಕ ಮಾಡ್ತಾಳೆ ನೋಡು, ಹೆಂಗ್ ಕೂತಿದ್ದಾಳೆ ನೋಡು ಆರಾಮಾಗಿ. ನನಗೆಲ್ಲ ಮನೇಲಿ ಕೆಲಸ ಹಚ್ಬಿಟ್ಟು ಮಾಡ್ತೀನಿ ಇವಳಿಗೆ. ಏನು ಮಹಾರಾಣಿ ಅವರು ಆಸನದ ಮೇಲೆ ಕೂತ್ಬಿಟ್ಟಿದ್ದೀರಾ? ಏನಿಲ್ಲ ಅತ್ತೆ, ಹಾಗೆ ಸುಮ್ಮನೆ ಕೂತಿದ್ದೆ. ಕೂರ್ತೀಯ ಬಿಡಮ್ಮ, ಬಿಟ್ಟಿ ಊಟ ತಿನ್ಕೊಂಡು ಆರಾಮಾಗಿ ಎಲ್ಲ ಕೆಲಸನೂ ನನಗೆ ಹಚ್ಬಿಟ್ಟು ಕೂತಿರ್ತೀಯಲ್ವಾ ನೀನು? ಅಯ್ಯೋ ಅತ್ತೆ, ಅದು ಹಾಗಲ್ಲ, ಡಾಕ್ಟರ್ ಹೇಳಿದ್ದಾರೆ ನೀನೇನು ಕೆಲಸ ಮಾಡಬೇಡ, ರೆಸ್ಟ್ ತಗೋ ಅಂತ. ಈಗಿನ ಕಾಲದಲ್ಲಿ ಹೇಳ್ತಾರೆ ಬಿಡು ಡಾಕ್ಟರ್ಸು, ಆದ್ರೆ ನಮ್ಮ ಕಾಲದಲ್ಲಿ ಯಾವ ಡಾಕ್ಟರ್ ಏನು ಇದ್ದಿದ್ದಿಲ್ಲ. ಆರಾಮಾಗಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಮನೇಲೇ ಹರಿದು ಬಿಡ್ತಾ ಇದ್ವಿ. ಇವಾಗ ಅದನ್ನ ಮಾಡ್ಬೇಡ, ಇದನ್ನ ಮಾಡ್ಬೇಡ, ಅದನ್ನ ತಿನ್ರಿ ಇದನ್ನ ತಿನ್ರಿ ಅಂತ ನೂರಾ ಎಂಟು ಬರ್ದು ಕೊಡ್ತಾರೆ, ನೂರಾ ಎಂಟು ಕೆಲಸಗಳನ್ನ ಮಾಡಬೇಡ ಅಂತ ಹೇಳ್ತಾರೆ. ನಮ್ಮ ಕಾಲದಲ್ಲಿ ನಮ್ಮ ಅಪ್ಪ ಅಮ್ಮ ನಮ್ಮ ಅಜ್ಜಿ ತಾತ ಕಾಲದಲ್ಲಿ ಕೂಡ ಹಂಗೆ, ನಮ್ಮ ಕಾಲದಲ್ಲೂ ಕೂಡ ಹಂಗೆ. ನಾವೇನು ಎಲ್ಲ ಕೆಲಸ ಮಾಡ್ತಿದ್ವಿ, ಸುಮ್ಮನೆ ಖಾಲಿ ಕೂರ್ತಾ ಇರ್ಲಿಲ್ಲ. ಈಗ ಖಾಲಿ ಕೂರೋದೇ ಒಂದು ಕೆಲಸ ಆಗ್ಬಿಟ್ಟಿದೆ ನಿಮ್ಮಂತವ್ರಿಗೆ. ಹೋಗು, ಜಾಸ್ತಿ ಹೊತ್ತು ಕೂಡ್ಬಾರ್ದು, ಎದ್ದು ಹೋಗಿ ಒಂದೆರಡು ಪಾತ್ರೆಗಳಿದೆ ಮತ್ತೆ ಬಟ್ಟೆ ಇದೆ, ನೆಲ ಒರೆಸ್ಬೇಕು, ಒರೆಸ್ಬಿಡು. ಸರಿ ಅತ್ತೆ. ಡಾಕ್ಟರ್ ತುಂಬಾ ವೀಕ್ನೆಸ್ ಇದ್ದಾಳೆ, ಏನು ಮಾಡಬೇಡ, ಅವಳ ಕೆಲಸ ಮಾಡಕ್ ಹಚ್ಚಬೇಡಿ ಅಂತ ಹೇಳಿದ್ರು ಕೂಡ ಅವ್ರತ್ತೆ ರಾಜೇಶ್ ಇರುವಾಗ ಎಲ್ಲ ಕೆಲಸನೂ ಅವಳೇ ಮಾಡಿರ್ತಾಳೆ. ಆದ್ರೆ ಅವ್ನು ಹೋದ್ಮೇಲೆ ಎಲ್ಲ ಕೆಲಸನೂ ಇವಳಿಗೆ ಮಾಡಕ್ ಹಚ್ಬಿಡ್ತಾಳೆ ಅತ್ತೆ. ಪಾಪ ಅವಳಿಗೆ ಹಣ್ಣು ಹಂಪಲು ತಿನ್ನೋಕೆ ದುಡ್ಡು ಕೊಟ್ಟರು ಕೂಡ ಒಂದು ದಿನನೂ ಹಣ್ಣು ಹಂಪಲು ತರಕಾರಿಗಳನ್ನು ತಂದು ಕೊಡೋದಿಲ್ಲ. ಮತ್ತೆ ದಿನಾನು ಕೆಲಸ ಅನುನೇ ಮಾಡ್ತಿರ್ತಾಳೆ. ಆದ್ರೆ ರಾಜೇಶ್ಗೆ ಈ ವಿಷಯ ಗೊತ್ತೇ ಇರೋದಿಲ್ಲ. ಹೀಗೆ ದಿನಗಳು ಕಳೀತಾ ಇರ್ತಿತ್ತು. ಹಾಸ್ಪಿಟಲ್ಗೂ ಕೂಡ ಇವಳು ಸರಿಯಾಗಿ ತೋರಿಸ್ತಾ ಇರಲಿಲ್ಲ, ಒಂದು ಟ್ಯಾಬ್ಲೆಟ್ಸು ಕೂಡ ಸರಿಯಾಗಿ ತಂದು ಕೊಡ್ತಾ ಇರಲಿಲ್ಲ ಅನುಗೆ. ಅತ್ತೆ, ಇವಾಗ ನನಗೆ ಎಂಟು ತಿಂಗಳತ್ತೆ, ಹಾಸ್ಪಿಟಲ್ಗೆ ಹೋಗಬೇಕು ನಾನು. ನಮ್ಮ ಮನೆಯವರು ನಿಮ್ಮ ಕೈಯಲ್ಲಿ ಹಣ ಕೊಟ್ಟಿದ್ರಲ್ವಾ, ಕೊಡ್ತೀರಾ? ನಾನು ಹೋಗಿ ಬರ್ತೀನಿ ಹಾಸ್ಪಿಟಲ್ಗೆ. ಮತ್ತೆ ಬಾಯಿ, ಹಾಸ್ಪಿಟಲ್ಗೆ ಹೋಗ್ತಾಳಂತೆ. ನೀನು ಹಾಸ್ಪಿಟಲ್ಗೆ ಹೋಗೋದು ಬೇಡ, ನಿನ್ನ ಮನೆಯಲ್ಲೇ ನಾನು ಡೆಲಿವರಿ ಮಾಡಿಸ್ತೀನಿ. ನೀನು ಯಾವ ಹಾಸ್ಪಿಟಲ್ಗೆ ಹೋಗಿ ಹಣ ವ್ಯರ್ಥ ಮಾಡೋದು ಬೇಕಾಗಿಲ್ಲ. ನೀನು ಮುಚ್ಕೊಂಡು ಮನೇಲೆ ಬಿದ್ದಿರು, ಇನ್ನೂ ಒಂದು ತಿಂಗಳು ಟೈಮ್ ಇದೆ ನಿನ್ನ ಡೆಲಿವರಿಗೆ. ಅತ್ತೆ ಹೀಗೆ ಹೇಳಿ ಅವಳು ಬಾಯಿ ಮುಚ್ಚಿಸ್ಬಿಡ್ತಾಳೆ. ಕೊನೆಗೆ ಅನುನ ಡೆಲಿವರಿ ಡೇಟ್ ಬಂದೇ ಬಿಡುತ್ತೆ. ಅತ್ತೆ, ತುಂಬಾ ಹೊಟ್ಟೆ ನೋವ್ತಾ ಇದೆ ಅತ್ತೆ, ನನಗೆ ತಡೆಯೋಕ್ಕಾಗ್ತಾ ಇಲ್ಲ. ಸೊಂಟ ಕಾಲು ಎಲ್ಲ ತುಂಬಾ ನೋಸ್ತಾ ಇದೆ ಅತ್ತೆ. ಬನ್ನಿ ಅತ್ತೆ, ಹಾಸ್ಪಿಟಲ್ಗೆ ಹೋಗೋಣ ಪ್ಲೀಸ್. ನನ್ನ ಕೈಯಿಂದ ಇನ್ನು ತಡ್ಕೊಳಕ್ ಆಗಲ್ಲ ಅತ್ತೆ. ನೋವು ತಡ್ಕೊಂಡ್ರೆ ಏನೇ ತಾನೇ ಪಾಪು ಹೊರಗೆ ಬರೋದು. ಮಕ್ಕಳು ಬೇಕು ಅಂತ ಮಲ್ಕೊಂಡಿದ್ದೀರಾ, ಇವಾಗ ನೋವು ತಡ್ಕೊಳಕ್ಕಾಗಲ್ಲ ಅಂದ್ರೆ ಹೆಂಗೆ? ಬಾಯಿ ಮುಚ್ಕೋ, ಇಲ್ಲೇ ಕರ್ದೀನಿ, ಸೂಲ್ಗಿತ್ತಿ ಬರ್ತಾಳೆ, ನಿನ್ ಡೆಲಿವರಿನ ಮನೇಲೇ ಮಾಡಿಸ್ತಾಳೆ. ಅತ್ತೆ, ಅವಾಗಿನ ಕಾಲದಲ್ಲಿ ಅದೆಲ್ಲ ಮಾಡ್ತಿದ್ರು ಆಗ್ಲಿ, ಆದ್ರೆ ಈಗಿನ ಕಾಲದಲ್ಲಿ ಅದೆಲ್ಲ ಮಾಡಲ್ಲ ಅತ್ತೆ. ಪ್ಲೀಸ್ ನನ್ನ ಮಾತು ಕೇಳಿ, ಬೇಡ, ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ. ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ ನಿಮ್ಗೆ? ಏನಾದ್ರೂ ಮಾಡ್ಕೊ, ನಾನ್ ಮಾತ್ರ ನಿನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗಲ್ಲ. ಅನು ಎಷ್ಟೇ ಕೇಳ್ಕೊಂಡ್ರು ಕೂಡ ಅತ್ತೆ ಅವಳ ಮಾತನ್ನ ಕೇಳದೆ ಅವಳ ಮನೇಲೇ ಡೆಲಿವರಿ ಮಾಡಿಸ್ಕೋಬೇಕು ಅಂತ ನಿಂತಿರ್ತಾಳೆ. ಅಷ್ಟೊತ್ತಿಗೆ ರಾಜೇಶ್ ಮನೆಗೆ ಬರ್ತಾನೆ.
ಅನು, ಏನಾಯ್ತು ಅನು? ಯಾಕೆ ಹಾಕೋತಿದ್ದೀಯಾ?
ಏನು ಇಲ್ಲ ರೀ, ತುಂಬಾ ಹೊಟ್ಟೆ ಪೇನ್ ಆಗ್ತಾ ಇದೆ, ನಂಗೆ ನೋವು ತಡೆಯೋಕ್ ಆಗ್ತಾ ಇಲ್ಲ. ಹಾಸ್ಪಿಟಲ್ಗೆ ಹೋಗೋಣ ಅಂದ್ರೆ ಅತ್ತೆ ಬೇಡ ಅಂತಿದ್ದಾರೆ, ನಾನೇನ್ ಮಾಡ್ಲಿ?
ಅಮ್ಮ, ಯಾಕಮ್ಮ ಬೇಡ ಅಂತಿದ್ಯಾ? ಬನ್ನಿ ಹಾಸ್ಪಿಟಲ್ಗೆ ಹೋಗೋಣ ಬೇಗ.
ಇದು ತಮಾಷೆ ಮಾಡೋ ವಿಷಯ ಅಲ್ಲಮ್ಮ. ನೀನು ದುರಹಂಕಾರ, ಸಿಟ್ಟು ಎಲ್ಲನೂ ಬಿಟ್ಟು ನನ್ನ ಹೆಂಡ್ತಿನ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ನೀನು ಇಲ್ಲೇ ಕೂತ್ಕೋ.
ಇವನೊಬ್ಬ ಬಂದ್ಬಿಟ್ಟ. ಏಯ್, ನಿನಗೆ ಗೊತ್ತಾಗಲ್ವೇನೋ, ನಾವೆಲ್ಲ ನಿನ್ನನ್ನ ಮತ್ತೆ ನಿನ್ನ ತಂಗಿನ ಮನೆಯಲ್ಲೇ ಡೆಲಿವರಿ ಮಾಡಿದ್ದಾರೆ. ಇವಳು ನಾನು ಮನೆಯಲ್ಲೇ ಡೆಲಿವರಿ ಮಾಡಿಸ್ಕೋತೀನಿ. ಸೂಲ್ಗಿತ್ತಿ ಬರೋ ಟೈಮ್ ಆಗಿದೆ, ಇವಾಗೇನು ಹೋಗೋದು ಬೇಡ. ಅಲ್ಲಿ ಹೋದ್ರೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವಳು ಡೆಲಿವರಿ ಮಾಡಿಸ್ಕೊಳ್ಳೋದು ಯಾಕೆ? ಇಲ್ಲೇ ಮನೇಲೇ ಮಾಡಿದ್ರಾಯ್ತು, ಸುಮ್ಮನಿರು ನೀನು. ರಾಜೇಶ್ಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಈ ವಿಷಯದಲ್ಲಿ ಇವಳು ಹೀಗೆ ಮಾಡ್ತಾ ಇದ್ದಾಳಲ್ಲ ನಮ್ಮಮ್ಮ ಅಂತ ಹೇಳ್ಬಿಟ್ಟು ಅವ್ರ ಅಮ್ಮನ ಮಾತನ್ನ ಮೀರಿ ಅನುನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೇ ಬಿಡ್ತಾನೆ.
ಅಮ್ಮ, ಲಕ್ಷ ಅಲ್ಲ ಕೋಟಿ ರೂಪಾಯಿ ಹೋದರೂ ನಾನು ಇವಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ. ನೀನು ಇಲ್ಲೇ ಕೂತ್ಕೋ. ಬಾ ಅನು, ಹೋಗೋಣ. ನಾನು ಆಟೋ ತೊಗೊಂಡು ಬರ್ತೀನಿ, ನೀನು ಬಾ.
ಇಬ್ರು ಹಾಸ್ಪಿಟಲ್ಗೆ ಹೋಗ್ತಾರೆ.
ಡಾಕ್ಟರ್, ಡಾಕ್ಟರ್, ಯಾರಿದ್ದೀರಾ ಹಾಸ್ಪಿಟಲಲ್ಲಿ?
ಹಾಂ, ಬನ್ನಿ ಬನ್ನಿ.
ಡಾಕ್ಟರ್, ನನ್ನ ಹೆಂಡತಿಗೆ ಹೆರಿಗೆ ನೋವು ಕಾಣಿಸ್ಕೊಂಡಿದೆ, ಬೇಗ ಪ್ಲೀಸ್ ಚೆಕಪ್ ಮಾಡಿ.
ಹೌದಾ, ಬಾರಮ್ಮ ಇಲ್ಲಿ ಮಲ್ಕೊಳ್ಳಮ್ಮ. ನೀವು ಹೊರಗಡೆ ಇರಿ, ನಾನು ಚೆಕಪ್ ಮಾಡಿಬಿಟ್ಟು ಹೇಳ್ತೀನಿ.
ಸರಿ ಡಾಕ್ಟರ್.
ಏನಮ್ಮ, ನೀನು ನೀನು ಫಸ್ಟಿಗೆ ಬಂದಿದ್ದು ವಾಪಸ್ ಇವಾಗ ಬರ್ತಾ ಇದೀಯಲ್ಲ, ನಿನಗೆ ನಾನು ಹೇಳಿರಲಿಲ್ವ ಮೊದಲೇ ಮಂತ್ಲಿ ಮಂತ್ಲಿ ಚೆಕಪ್ ಮಾಡಿಸ್ಬೇಕು ಅಂತ? ಮತ್ತು ಬೇರೆ ಕಡೆ ಎಲ್ಲಾದರೂ ತೋರಿಸಿದ್ರಾ ಹೇಗೆ?
ಇಲ್ಲ ಡಾಕ್ಟರ್, ನಮ್ಮ ಅತ್ತೆ ನನ್ನನ್ನು ಹಾಸ್ಪಿಟಲ್ಗೆ ಕಳಿಸ್ಲೇ ಇಲ್ಲ. ಅನು ನಡೆದಿದ್ದ ವಿಷಯ ಎಲ್ಲ ಡಾಕ್ಟರ್ ಹತ್ರ ಹೇಳ್ಕೊಳ್ತಾಳೆ.
ಎಂಥ ಜನಗಳು ಈಗಿನ ಕಾಲದಲ್ಲೂ ಇದ್ದಾರಾ? ಇರಮ್ಮ, ನಾನೆಲ್ಲ ಚೆಕಪ್ ಮಾಡ್ತೀನಿ, ಇವಾಗ ಸ್ಕ್ಯಾನ್ ಮಾಡ್ತೀನಿ ಇರು.
ಡಾಕ್ಟರ್ ಸ್ಕ್ಯಾನ್ ಮಾಡಿದಾಗ ಗೊತ್ತಾಗತ್ತೆ, ಆದರೆ ಮಗು ಹೊಟ್ಟೆಯಲ್ಲೇ ಸತ್ತೋಗ್ಬಿಟ್ಟಿರುತ್ತೆ. ಆದರೆ ಡಾಕ್ಟರ್ಗೆ ತುಂಬ ಬೇಜಾರಾಗುತ್ತೆ, ಅನ್ಯಾಯವಾಗಿ ಒಂದು ಜೀವ ಹೋಗ್ಬಿಡ್ತಲ್ಲ ಅಂತ. ಅನುಗೆ ಈ ವಿಷಯ ಹೆಂಗೆ ಹೇಳ್ಬೇಕು ಅಂತ ಡಾಕ್ಟರ್ ಗೊತ್ತಾಗೋದೇ ಇಲ್ಲ. ಆಗ ರಾಜೇಶ್ನ ಕಡೆ ಹೋಗಿ ಡಾಕ್ಟರ್ ಹೇಳ್ತಾರೆ.
ನೀವು ಪೇಷಂಟ್ ಕಡೆಯವ್ರು ಯಾರಿದ್ದೀರಾ, ಬನ್ನಿ ಇಲ್ಲಿ.
ಏನಾಯಿತು ಡಾಕ್ಟರ್? ಚೆಕ್ ಮಾಡಿದ್ರಾ? ಏನಾಯಿತು?
ಅಲ್ಲ, ನಾನು ನಿಮಗೆ ಹೋಗುವಾಗ ಏನು ಹೇಳಿ ಕಳಿಸಿದೆ? ಇವ್ರಿಗೆ ಜಾಸ್ತಿ ಕೆಲಸ ಮಾಡೋಕ್ಕೆ ಕೊಡಬೇಡಿ, ಸ್ಟ್ರೆಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ಹಣ್ಣು ತರಕಾರಿ ಎಲ್ಲ ತಿನ್ನು ಅಂತ ಹೇಳಿದ್ದೆ ಅಲ್ವಾ? ಇವಳಿಗೆ ತುಂಬ ನೆಕ್ ಡೆಲಿಕೇಟ್ ಇದೆ ಇವ್ರದ್ದು ಕಂಡೀಷನ್ ಅಂತ ಹೇಳಿದ್ನಲ್ವ ನಾನು. ಮತ್ತೆ ನೀವು ಯಾಕೆ ಇವ್ರ ಕೈಯಿಂದ ಎಲ್ಲ ಕೆಲಸ ಮಾಡೋಕ್ಕೆ ಹಚ್ಚಿದ್ರಿ? ಗೊತ್ತಾಗೋದಿಲ್ವೇನ್ರಿ ನಿಮಗೆ ಒಮ್ಮೆ ಹೇಳಿದ್ರೆ? ಇವಾಗ ನೋಡಿ, ಇವರು ಬೇಬಿನೇ ಇಲ್ಲ, ಹೊಟ್ಟೆಯಲ್ಲೇ ಪಾಪು ಸತ್ತೋಗ್ಬಿಟ್ಟಿದೆ. ಇವಾಗ ಏನು ಮಾಡ್ತೀರಾ ಹೇಳಿ? ಅದಕ್ಕೆ ಸರಿಯಾದ ಪ್ರೋಟೀನ್ ನ್ಯೂಟ್ರಿಷನ್ ಸಿಗದೆ ಇರೋ ಕಾರಣ ಬೇಬಿ ಬೆಳವಣಿಗೆನೇ ಆಗಿಲ್ಲ ಹೊಟ್ಟೆ ಒಳಗಡೆ. ಎಂಥ ಜನನಪ್ಪ!
ಅಯ್ಯೋ ಡಾಕ್ಟರ್, ನೀವೇನು ಹೇಳ್ತಾ ಇದ್ದೀರಾ? ಏನಾಯ್ತಿದು? ಪ್ಲೀಸ್ ಡಾಕ್ಟರ್, ಹಂಗೆ ಹೇಳ್ಬಿಡಿ. ಏನಾದರೂ ಮಾಡಿ ನನ್ನ ಬೇಬಿನ ಉಳಿಸ್ಕೊಡಿ ಡಾಕ್ಟರ್.
ಇದ್ದಾಗಲೇ ಚೆನ್ನಾಗಿ ಕಾಪಾಡ್ಕೋಬೇಕು ರೀ. ಇವಾಗ ಉಳಿಸ್ಕೊಡಿ ಅಂದರೆ ಏನು ಮಾಡೋದು? ಅದು ಬೆಳವಣಿಗೆ ಆಗಿಲ್ಲ.
ಡಾಕ್ಟರ್ ಹೀಗೆ ಹೇಳಿ ಹೋಗ್ಬಿಡ್ತಾರೆ ಅಲ್ಲಿಂದ.
ಬೇಬಿನ ಎಲ್ಲ ಕ್ಲೀನ್ ಮಾಡ್ತೀವಿ, ಒಂದು ಫೋರ್ ಡೇಸ್ ನೀವು ಇಲ್ಲೇ ಅಡ್ಮಿಟ್ ಆಗಬೇಕು, ಆಯಿತಾ?
ಅಯ್ಯೋ ದೇವ್ರೆ, ನಮ್ಮಮ್ಮ ಜಿಪುಣ್ತನದಿಂದ ಅನ್ಯಾಯವಾಗಿ ನನ್ನ ಮಗುನ ಪ್ರಾಣನೇ ಹೊರಟೋಯ್ತು. ಏನು ಮಾಡೋದಪ್ಪ ಇವಾಗ?
ವಿಷಯ ತಿಳ್ಕೊಂಡು ಅನು ಅತ್ತೆನ ಹಾಸ್ಪಿಟಲ್ಗೆ ಓಡೋಡಿ ಬರ್ತಾಳೆ. ರಾಜೇಶ್, ಏನಂದ್ರಪ್ಪ ಡಾಕ್ಟರು?
ಏನಂದ್ರು ಅಂತ ಕೇಳ್ತೀಯಲ್ಲಮ್ಮ, ಇವಾಗ ನೋಡು, ನನ್ನ ಮಗು ಈ ಭೂಮಿ ಮೇಲೆ ಇಲ್ಲ. ನೀನು ಮಾಡೋ ಕೆಲಸಕ್ಕೆ ನನ್ನ ಮಗುನ ನಾನು ಕಳ್ಕೊಬೇಕಾದ ಪರಿಸ್ಥಿತಿ ಬಂತು. ತಿಂಗಳು ತಿಂಗಳು ನಿನ್ನ ಕೈಗೆ ಹಣ ಕೊಡ್ತಿದ್ದದ್ನಲ್ಲಮ್ಮ ನಾನು. ಅನುಗೆ ಎಲ್ಲ ತಿನಿಸು ತಿಂಡಿ, ಆ ಆಮೇಲೆ ಹಣ್ಣು ಹಂಪಲು ತರಕಾರಿ ಎಲ್ಲ ತಿನಿಸು, ಹಾಸ್ಪಿಟ್ಲಿಗೆ ಚೆಕಪ್ ಮಾಡಿಸ್ಕೊಂಡು ಬಾ ಅಂತ ನಿನ್ನ ಕೈ ಯಾಕೆ ಕೊಟ್ಟಿದ್ದಮ್ಮ ನಾನು ಹಣನ? ಏನಮ್ಮ ನೀನು ಎಲ್ಲ ಏನು ಎಡವಟ್ಟು ಮಾಡಿಬಿಟ್ಟೆ. ಇವಾಗ ನೋಡು, ಆ ಮಗು ಚೆನ್ನಾಗಿ ಬೆಳೆದಿರೋ ಕಾರಣಕ್ಕೆ ಆ ಮಗುನೇ ಇಲ್ಲ ಇವಾಗ.
ನನ್ನ ಜಿಪುಣತನದಿಂದ ನನ್ನ ಮೊಮ್ಮಗನ ಪ್ರಾಣನೇ ಹೋಯ್ತು. ನನ್ನ ದುರಹಂಕಾರ, ಕೋಪ ಎಲ್ಲದಕ್ಕೂ ಇದೇ ಕಾರಣ ಆಗೋಯ್ತಲ್ಲಪ್ಪ. ತಪ್ಪಾಯ್ತಪ್ಪ, ನನ್ನನ್ನು ಕ್ಷಮಿಸ್ಬಿಡು. ನನ್ನ ಹಣ ಖರ್ಚಾಗುತ್ತೆ ಹಣ ಖರ್ಚಾಗುತ್ತೆ ಅಂತ ಇವಳಿಗೆ ಹಣ್ಣು ತರಕಾರಿ ಏನು ಕೊಡಿಸ್ಲೇ ಇಲ್ಲ, ಹಾಸ್ಪಿಟಲ್ಗೂ ಕೂಡ ಕರ್ಕೊಂಡು ಹೋಗ್ಲಿಲ್ಲ. ನನ್ನ ದೊಡ್ಡ ತಪ್ಪಾಯ್ತಪ್ಪ.
ಇವಾಗ ತಪ್ಪಾಯಿತು ಅಂದರೆ ಏನು ಬಂತು? ಆ ಅನ್ಯಾಯವಾಗಿ ನನ್ನ ಮಗುನ ನಾನು ಕಳ್ಕೊಂಡು ಬಿಟ್ಟೆ. ಏನು ಮಾಡೋದು ಇವಾಗ?
ರಾಜೇಶ್, ನನ್ನನ್ನು ಇದೊಂದ್ಸರಿ ಕ್ಷಮಿಸ್ಬಿಡಪ್ಪ. ಇನ್ನೊಂದ್ಸರಿ ಈ ಥರ ಆಗೋಕ್ ನಾನು ಬಿಡಲ್ಲ ಕಣೋ. ನನ್ನ ಕ್ಷಮಿಸ್ಬಿಡಪ್ಪ. ನನ್ನಂತ ಕ್ರೂರಿ ಅತ್ತೆ ಈ ಜಗತ್ತಿನಲ್ಲಿ ಇರಬಾರ್ದು. ನಾನು ಹೋಗ್ತೀನಿ, ಎಲ್ಲಾದ್ರೂ ದೂರ ಹೊರಟೋಗ್ತೀನಿ. ನಾನು ಬರೋದಿಲ್ಲಪ್ಪ, ನಾನು ಬರೋದಿಲ್ಲ. ಅತ್ತೆ ಹೋಗ್ಲಿ ಬಿಡಿ, ನೀವು ಬೇಕು ಅಂತ ಈ ಥರ ಮಾಡಿಲ್ಲ. ನಿಮ್ಮ ಕಾಲದಲ್ಲಿ ಈ ಥರ ಇತ್ತು ಅಂತ ನೀವು ಸುಮ್ಮನೆ ಬಿಟ್ಟೆ. ಆದರೆ ಈಗಿನ ಕಾಲದಲ್ಲಿ ಈ ಥರ ಇಲ್ಲ ಅತ್ತೆ. ಎಲ್ಲ ತುಂಬ ಸೂಕ್ಷ್ಮವಾದ ಕಾಲ ಇದು. ನೀವು ಗೊತ್ತಿಲ್ಲಾರ್ದೆ ನೀವೇನು ಮಾಡಿಬಿಟ್ರಿ. ನಿಮ್ಮ ತಪ್ಪಿನ ಅರಿವು ನಿಮ್ಗೆ ಇವಾಗ ಆಯ್ತಲ್ಲ ಅತ್ತೆ, ಅಷ್ಟೇ ಸಾಕು. ಇನ್ನು ಮೇಲೆ ಇನ್ನೇನು ಇನ್ನೇನಾದರೂ ಪ್ರೆಗ್ನೆಂಟ್ ಆದರೆ ನಾನು ತುಂಬ ಹುಷಾರಾಗಿರ್ತೀನಿ. ಆಯ್ತಾ ಅತ್ತೆ? ನೀವು ಎಲ್ಲೂ ಹೋಗಬೇಡಿ ಅತ್ತೆ, ಪ್ಲೀಸ್. ಅಯ್ಯೋ ನನ್ನ ಸೊಸೆ, ನಾನು ನಿನ್ನ ಜೊತೆಗೆ ಎಷ್ಟು ಕೆಟ್ಟದಾಗಿ ವರ್ತನೆ ಮಾಡಿ ಮಾಡಿಬಿಟ್ಟೆ ಕಣಮ್ಮ. ಆದರೂ ನೀನು ಯಾವುದನ್ನು ಮನಸ್ಸಿನಲ್ಲಿ ಇಟ್ಕೊಳ್ದೆ ಇಷ್ಟು ಒಳ್ಳೆ ಬುದ್ಧಿ ತೋರಿಸ್ತೀಯಲ್ಲಮ್ಮ ನೀನು ನನ್ನ ನನ್ನ ಜೊತೆಗೆ. ನಂಗೆ ತುಂಬ ಖುಷಿ ಆಗುತ್ತೆ ಕಣಮ್ಮ.
ಅಮ್ಮ, ಅನು ನಿನ್ನ ಮೇಲೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದಾಳೆ. ಆದರೆ ನೀನು ಅವಳಿಗೆ ಪ್ರತಿದಿನ ಪ್ರತಿ ಕ್ಷಣ ಅವಳಿಗೆ ಕಾಟ ಕೊಡ್ತಾ ಇದ್ದೆ ಅಲ್ವಾ? ನನಗೆ ಗೊತ್ತಿದ್ರೂ ನಾನು ಸುಮ್ಮನೆ ಇದ್ದೆ. ಆದರೆ ಅವಳು ತುಂಬ ಒಳ್ಳೆಯವಳು ಸೊಸೆ ಕಣಮ್ಮ. ನಿನ್ನನ್ನು ಎಷ್ಟು ಚೆನ್ನಾಗಿ ನೋಡ್ಕೋತಿದ್ಲು. ಆದರೂ ನೀನು ನಿನ್ನ ಕೋಪ, ದುರಹಂಕಾರ, ಜಿಪುಣ್ತನದಿಂದ ಒಂದು ಜೀವನೇ ಕಳ್ಬಿಟ್ಟೆ ಈಗ ಈಗ ನೀನು.
ರೀ, ಹೋಗ್ಲಿ ಬಿಡಿ, ಅತ್ತೆಗೆ ಏನು ಅನ್ಬೇಡಿ. ಇವಾಗ ನಾವು ಈ ಮಗುನ ಕ್ಲೀನ್ ಮಾಡಿಸ್ಕೊಂಡು ಇನ್ನೊಂದು ಸತಿ ನಾನು ಪ್ರೆಗ್ನೆಂಟ್ ಆದರೆ ತುಂಬ ಹುಷಾರಾಗಿರ್ತೀನಿ, ಆಯ್ತಾ?
ಸರಿ ಬಿಡು ಅನು.
ಅತ್ತೆಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಅನೂನು ಇನ್ನೊಂದು ಪ್ರೆಗ್ನೆಂಟ್ ಆದರೆ ನಾನು ತುಂಬ ಹುಷಾರಾಗಿರ್ತೀನಿ ಅಂತ ಅಂತ ಹೇಳ್ತಾಳೆ. ಆವಾಗ ರಾಜೇಶ್ನು ಒಪ್ಕೊತಾರೆ. ಮೂರು ಜನ ಖುಷಿ ಖುಷಿಯಾಗಿ ಮನೆಗೆ ಹೋಗ್ತಾರೆ. ಆದರೆ ಒಂದು ದುಃಖದ ಸಂಗತಿ ಏನು ಅಂದರೆ, ಇವಾಗ ಬೇಬಿ ತೀರ್ ಹೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ನಾನು ಹುಷಾರಾಗಿರ್ತೀನಿ ಅಂತ ಅನು ಹೇಳ್ತಾಳೆ. ಫ್ರೆಂಡ್ಸ್, ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್.